ಹೊಗೆಯಿಲ್ಲ, ದಗೆಯಿಲ್ಲ, ಹಗೆಯಿಲ್ಲ, ಸೊಗಸಾದ ನಗೆಯುಂಟು ಗುಹೇಶ್ವರ ಅಂತ. ಆ ಊಟ ಉಂಡ ಬಳಿಕ ಮತ್ತೆ 3 ತಾಸಿಗೆ ಮತ್ತೆ ಹೊಟ್ಟೆ ಹಸಿತದ. ಆದ್ರೆ ವೇದಿಕೆ ಮೇಲೆ ಪೂಜ್ಯರು ಅನುಗ್ರಹಿಸುವಂತ ಊಟವನ್ನು ನೀವು ಉಂಡ್ರಿ ಅಂದ್ರೆ, ಮನುಷ್ಯನ ಬದುಕಿನಲ್ಲಿ ಅಧೈರ್ಯ ಆದಾಗಲೆಲ್ಲ ಆತನಿಗೆ ಧೈರ್ಯ ತುಂಬುವಂತಹದ್ದು ಯಾವುದು ಅಂದ್ರೆ ಈ ನೆತ್ತಿಯ ಊಟವಾದ ಕಾರಣದಿಂದ ಈ ಬುತ್ತಿಯನ್ನ ಯಾರೂ ಕಳ್ಕೋಬಾರದು, ಕಳ್ಕೋಬಾರದು, ಬಹಳ ಮಹತ್ವ. ಆ ಕಾರಣದಿಂದ ಇದ್ದಷ್ಟೇ ಇರ್ಲಿ, ಏನ್ ಬಹಳ ಮಂದಿ ಇರ್ಬೇಕು ಅಂತಿಲ್ಲ. ಯಾಕಂದ್ರೆ ಬಂಗಾರದ ಅಂಗಡಿಗೆ ಹೋಗ್ಬೇಕಾಗಿತ್ತು ಅಂದ್ರೆ ಧೈರ್ಯ ಬಾಳ್ ಬೇಕು. ಯಾಕಂದ್ರೆ ಈಗ ಎಷ್ಟು 70,000 ಆಗ್ಯದೋ, 75, 80,000 ಆಗ್ಯದೋ ಗೊತ್ತಿಲ್ಲ ಒಂದ್ ತೊಲಿ. ಪಾನ್ಪಟ್ಟಿ ಅಂಗಡಿಗೆ ಹೋಗ್ಬೇಕಾಗಿತ್ತು ಅಂದ್ರೆ 10 ರೂಪಾಯಿ ಇದ್ರೆ ಸಾಕು. ಬಂಗಾರದ ಅಂಗಡಿಗೆ ಹೋಗ್ಬೇಕಾಗಿತ್ತು ಅಂದ್ರೆ 80,000 ಕಿಸಿ ಒಳಗಿದ್ರನೇ ಬಂಗಾರದ ಅಂಗಡಿ ಮುಂದೆ. ಅಲ್ಲಿ ಬಹಳ ಮಂದಿ ಇರಂಗಿಲ್ಲ, ಬಂಗಾರದ ಅಂಗಡಿಯೊಳಗೆ ಗಿರಾಕಿ ಬಹಳ ಇರಂಗಿಲ್ಲ. ಆದ್ರೆ ಹೋದ ಒಬ್ಬ ಇದ್ರ ಶ್ರೀಮಂತನ ಹೆಂಗಿರ್ತಾನ ಹಂಗ ಗ್ರೌಂಡಿನೊಳಗ ಬಹಳ ಮಂದಿ ಕೂತ್ಕೋಬೇಕು ಅಂತಿಲ್ಲ, ಹತ್ತತ್ತು ಸಾವಿರ ಮಂದಿ ಕೂಡ್ಬೇಕಂತಿಲ್ಲ. ನಮ್ಮ ಜಿ.ಎಸ್. ಪಾಟೀಲ್ ಹೇಳಿದಂಗ 10 ಮಂದಿ ಯುವಕರನ್ನೇ ನಾನು ಬದಲಾಗ್ತೀನಿ ಅನ್ನೋರು ಕೂತ್ರನು ಸಾಕು, ಇಡೀ ಗ್ರಾಮವನ್ನೇ ಬದಲು ಮಾಡಬಹುದು ಅನ್ನೋದನ್ನ ನಾವು ನೆನಪಿಟ್ಕೋಬೇಕು. It is just take inspiration. ಅವ್ರಿಗೆ ಎಂಥ ಕಾಳಜಿ ಇದೆ. ಇಲ್ಲೇ ಹಳದಿ ಬಟ್ಟೆ ತೊಟ್ಟವ್ರು ಅದಾರಲ್ಲ, ನಿಮಗೆ ಗೊತ್ತಿರ್ಲಿ, ಅವರು ಪ್ರತಿ ವಾರಕ್ಕೊಮ್ಮೆ ಮಣಕವಾಡ ಮಠದಲ್ಲಿ ಪ್ರಾರ್ಥನೆ ಕೂಡ್ತಾರೆ, ಪ್ರತಿ ತಿಂಗಳಿಗೊಮ್ಮೆ ಪ್ರಾರ್ಥನೆಗಾಗಿ ಕೂಡ್ತಾರೆ, ಅಮಾವಾಸ್ಯೆ ದಿವಸ ವಿಶೇಷ ಕಾರ್ಯಕ್ರಮಗಳನ್ನು ಮಾಡ್ತಾರೆ.
ನಮಗೊಂದು ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ, ನಿಮ್ಮ ಬಾಜು ಬಸ್ನಾಗ ಕಳಿಸ್ತೇನೆ. ಈ ಬಸ್ನಾಗ ಒಬ್ಬರು ದೊಡ್ಡ ಪೂಜ್ಯರು ಕುಂತ್ ಬಿಟ್ಟಾರ. ಅಕಸ್ಮಾತ್ ಅವ್ರನ್ನ ಮನ್ಕೊಡಕ್ ಬಿಡದ ಇದ್ರೆ ಈ ಬಸ್ ಮುಂದೆ ಹೋಗಂಗಿಲ್ಲ ಅಂದಾಗ ಆ ಎದ್ದು ಇಳಿದು ಮತ್ತೊಂದು ಬಸ್ಸಿಗೆ ಹೋದ್ರು. ಪೂಜ್ಯನ ಕರ್ಕೊಂಬಂದು ಮನ್ಕೊಡಕ್ ಬಂದ್ಬಿಟ್ಟು ಹೋದ ಡ್ರೈವರ್. ಅಂದ್ರೆ ಅವ್ರ ಪವಾಡ ಎಷ್ಟಿತ್ತು ಅಂತ ಹೇಳಿದೆ.
ನಾ ಇಲೆಕ್ಷನ್ ನಿಲ್ಲಕ್ ಹೋದೆ. ನಾನು ಅಜ್ಜರ ಆಶೀರ್ವಾದ ತೆಗೆದುಕೊಂಡು ಹೋಗ್ಬೇಕಂತ ನಾ ಹೋದೆ. ಯಾಕೆ ಈ ಉದಾಹರಣೆ ಅದ್ರ ಶಕ್ತಿ ಹೆಂಗೈತೆ ಅನ್ನೋದು ಕೇಳಲಿಕ್ಕೆ ಬಯಸ್ತೇನೆ. ನಾ ಹೋಗಿ ಕಾಲು ಮುಟ್ಟಿ ನಮಸ್ಕಾರ ಮಾಡಿದೆ. ಎಂದೂ ಅವ್ರ ಹತ್ರ ಹೋಗಿ ಮ್ಯಾಲೆ ಹತ್ತಿ ಮಾತಾಡೋ ಹತ್ರ ಧೈರ್ಯ ಯಾರಿಗೂ ಇರಲಿಲ್ಲ. ನನಗೆ ಕರೆದು ಮ್ಯಾಲೆ ಬಾ ನೀನು, ಮ್ಯಾಲೆ ಬಾ ಅಂತ. ಅವ್ರ ಸೇವೆ ಮಾಡ್ತಕ್ಕಂಥ ಒಬ್ಬ, ಅವನ ಹೆಸರೇನ ವಿರೂಪಾಕ್ಷ ಇದ್ದ. ಇಲ್ಲ, ಅವ್ರು ಕರೀತಂದ್ರೆ ನೀ ಮ್ಯಾಲೆ ಹೋಗ್ಬೇಕು ಅಂದ. ಏ ನಾವು ಅಲ್ಲೇ ಅಂತಂದೆ. ನೀ ಇಲ್ಲಿ ಬಾ ಅಂತಂದೆ. ಮ್ಯಾಲೆ ಬಾಜುಕ ಕರ್ಕೊಂಡು ಕೂತ್ರು. ಇಲ್ಲ, ಇನ್ನೂ ನಿನ್ ಗೀತಾ ಮುಗುದಿಲ್ಲ ಅಂದ್ರು. ಅವ್ರ ಮಾತು ಮಿಕ್ಕಿ ಎಲೆಕ್ಷನ್ ನಿಂತೆ, ನಾನು ಸೋಲಾಯ್ತು ಲೆಕ್ಕ ಹಾಕಿ. ಅಂದ್ರೆ ನೀ ಇನ್ನೂ ಹೋರಾಟ ಮಾಡಬೇಕು, ನಿನ್ ಕೆಲಸ ಮುಗುದಿಲ್ಲ ಅಂತ ಅಡ್ವಾನ್ಸ್ ಹೇಳಿದ್ರು ಅವರು. ಅಂತ ಶಕ್ತಿ ಎಲ್ಲಿ ಐತೆ ಅಂದ್ರೆ ಹಿರೇವಡ್ಡಟ್ಟಿ ಗ್ರಾಮದಲ್ಲಿ ಜನಿಸಿದಂತ ಪೂಜ್ಯರಿಗಿತ್ತು ಅಂತ ಹೇಳಿಕ್ಕೆ ನಾ ಬಯಸ್ತೇನೆ. ಇಂಥ ಒಂದು ನೂರಾರು ಉದಾಹರಣೆ ನಾವು ಕೊಡ್ಬೋದು. ನಾನು ಅಜ್ಜರ್ನ ಮಠಕ್ಕೆ ಪಟ್ಟಾಧಿಕಾರ ಮಾಡಕೊಂಡು ಅವ್ರು ಹಂಗಿದ್ರು, ಇವ್ರೊಂಥರ ಹೊಸದಾಗಿ ಬರಾಕತ್ತಾರೆ. ಇವ್ರದ್ದೊಂದು ಟೀಮ್ ಬಂತು. ನಮ್ಮ ಅಜ್ಜರ್ದೊಂದು ಐದಾರು ಮಂದಿ ಸೇಮ್ ಏಜ್ನವ್ರು ಅಜ್ಜಾರ. ಒಂದ್ ದಿವಸ ನಾನು ಕರೆದ್ರು, ಏನ್ ಮಾಡ್ಬೋದು ಮಣಕೋಡ್ದಾಗ ಅಂತ ಲೆಕ್ಕ ಹಾಕಕತ್ತೀವಿ ನಾವು. ಮಣಕೋಡ್ ಇವತ್ತು ಇಡೀ ದೇಶದಾಗ ನೋಡೋಂಗ್ ಮಾಡಿದ್ರೆ ಈ ಪೂಜ್ಯರು ಮಾಡಿದ್ರು. ಬಹಳ ದೊಡ್ಡ ಹೆಮ್ಮೆ ನಮಗೆ. ಒಂದು ಕಲ್ಯಾಣ ಮಂಟಪ, ಒಂದು ಸಿ.